ಇನ್ನು ರಾಜ್ಯ ಪೊಲೀಸ್ ವಲಯದಲ್ಲಿ DGP ರಾಮಚಂದ್ರ ರಾವ್ ರಾಸಲೀಲೆ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ. ಇಷ್ಟು ದಿನಗಳ ಕಾಲ ವಿಡಿಯೋ ಆಯಿತು, ಇದೀಗ ಡಿಜಿಪಿ ಆಡಿಯೋ ಬಾಂಬ್ ಹೊರಬಿದ್ದಿದೆ. ವಿಡಿಯೋ ಬೆನ್ನಲ್ಲೇ ಇದೀಗ ಡಿಜಿಪಿ ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಡಿಜಿಪಿ ರಾಮಚಂದ್ರ ರಾವ್ ರಾಸಲೀಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಆಯಿತು, ಈಗ ಡಿಜಿಪಿ ಆಡಿಯೋ ಬಾಂಬ್ ಹೊರಬಿದ್ದಿದೆ. ವಿಡಿಯೋ ಬೆನ್ನಲ್ಲೇ ಡಿಜಿಪಿ ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಮಹಿಳೆ ಜೊತೆ ಡಿಜಿಪಿ ರಾಮಚಂದ್ರ ಅಶ್ಲೀಲ ಸಂಭಾಷಣೆ ಮಾಡಿರ್ತಕ್ಕಂಥ ಒಂದು ಆಡಿಯೋ ಇದೀಗ ಹೊರಬಿದ್ದಿದೆ. ರಾಮಚಂದ್ರ ರಾವ್ ರೊಮ್ಯಾಂಟಿಕ್ ಆಡಿಯೋ ಇದೀಗ ವೈರಲ್ ಆಗಿರ್ತಕ್ಕಂಥದ್ದು. ಮಹಿಳೆ ಜೊತೆ ಡಿಜಿಪಿ ಮಾತನಾಡಿರ್ತಕ್ಕಂಥ ಆ ಒಂದು ಆಡಿಯೋ ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ರಾಮಚಂದ್ರ ರಾವ್ ಮಾತನಾಡಿರ್ತಕ್ಕಂಥ ಒಂದು ಫೋನ್ ಸಂಭಾಷಣೆ ಡೀಟೇಲ್ಸ್ ಕೂಡ ಸಿಕ್ಕಿದೆ. ಲವ್ you ಬಂಗಾರಿ ಅಂತ ಮಹಿಳೆ ಜೊತೆ ಡಿಜಿಪಿ ಜಿಂಗಾಲಾಲ ಮಾಡಿದ್ದಾರೆ. ಈಗಾಗಲೇ ಸೇವೆಯಿಂದ ಸಸ್ಪೆಂಡ್ ಆಗಿರತಕ್ಕಂಥ ರಾಮಚಂದ್ರ ರಾವ್.
Hello hello.
Hello. Hi, good morning.
ಹ್ಞೂ ಗುಡ್ ಮಾರ್ನಿಂಗ್ ಸರ್. ಏನು ಇಷ್ಟೊತ್ತು ಎಷ್ಟು ಕಾಲ್ ಮಾಡಿದೆ ನಾನು ನಿಮಗೆ?
ನಾನೇನು ಮಾಡಲಿ, ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ಗೆ ಜಿಮ್ಗೆ ಹೋಗಿದ್ದೀನಿ, ಈಗ ಜಸ್ಟ್ ಬಂದಿದ್ದೀನಿ.
ಹ್ಮ್, ನೋಡಪ್ಪ.
ಜಿಮ್ಮಲ್ಲಿ ಮೊಬೈಲ್ ಅಟೆಂಡ್ ಮಾಡಲ್ಲ.
ಹ್ಞೂ
ಹ್ಞೂ ಹಾಂ, ಬ್ಯಾಗಲ್ಲಿ ಇಡ್ತೀನಿ, ಹಾಂ, ಸೈಲೆಂಟಲ್ಲಿ, ಗೊತ್ತಾಗಲ್ಲ. ಹ್ಞೂ ಏನು ಮಾಡ್ತಾ ಇದ್ಮದು?
ಎಷ್ಟು ಹೊತ್ತಾಯ್ತು ಕಾಲ್ ಮಾಡ್ತಾ ಇದ್ದೆ, ನೀವು ಮಿಸ್ ಮಾಡ್ಕೋತಾ ಇದ್ದೆ.
ಹ್ಞೂ ಹಾಂ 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 ಹಾಂ.
Promise promise.
ಹ್ಞೂ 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 ಬರಲಾ?
ನೀವೇನು ನೀವೇನು ಮಿಸ್ ಮಾಡ್ಕೊಳ್ಳಲ್ಲ ಏನಿಲ್ಲ. Hello hello.
Hello. Hi, good morning.
ಹ್ಞೂ ಗುಡ್ ಮಾರ್ನಿಂಗ್ ಸರ್. ಏನು ಇಷ್ಟೊತ್ತು ಎಷ್ಟು ಕಾಲ್ ಮಾಡಿದೆ ನಾನು ನಿಮಗೆ?
ನಾನೇನು ಮಾಡಲಿ, ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ಗೆ ಜಿಮ್ಗೆ ಹೋಗಿದ್ದೀನಿ, ಈಗ ಜಸ್ಟ್ ಬಂದಿದ್ದೀನಿ.
ಹ್ಮ್, ನೋಡಪ್ಪ.
ಜಿಮ್ಮಲ್ಲಿ ಮೊಬೈಲ್ ಅಟೆಂಡ್ ಮಾಡಲ್ಲ.
ಹ್ಞೂ
ಹ್ಞೂ ಹಾಂ, ಬ್ಯಾಗಲ್ಲಿ ಇಡ್ತೀನಿ, ಹಾಂ, ಸೈಲೆಂಟಲ್ಲಿ, ಗೊತ್ತಾಗಲ್ಲ. ಹ್ಞೂ ಏನು ಮಾಡ್ತಾ ಇದ್ಮದು?
ಎಷ್ಟು ಹೊತ್ತಾಯ್ತು ಕಾಲ್ ಮಾಡ್ತಾ ಇದ್ದೆ, ನೀವು ಮಿಸ್ ಮಾಡ್ಕೋತಾ ಇದ್ದೆ.
ಹ್ಞೂ ಹಾಂ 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 ಹಾಂ.
Promise promise.
ಹ್ಞೂ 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 ಬರಲಾ?
ನೀವೇನು ನೀವೇನು ಮಿಸ್ ಮಾಡ್ಕೊಳ್ಳಲ್ಲ ಏನಿಲ್ಲ.